ಉಳ್ಳಾಲದ ಶ್ರೀ ಸಾಯಿ ಪರಿವಾರ ಟ್ರಸ್ಟ್ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ ದಸರಾ ಮಹೋತ್ಸವದ ಪ್ರಯುಕ್ತ ಮುದ್ದು ಮಕ್ಕಳ ಅಂದದ ಶಾರದೆ ಫೋಟೋ ಸ್ಪರ್ಧೆ 2025ನ್ನ ಆಯೋಜಿಸಿದ್ದು, ಆ ಪ್ರಯುಕ್ತ ಪೋಸ್ಟರ್ ಬಿಡುಗಡೆ ಮಂಗಳೂರು ದಸರಾ ಜರುಗುವಂತಹ ಕುದ್ರೋಳಿ ಶ್ರೀ ಗೋಕರ್ಣನಾಥ ದೇವಸ್ಥಾನದಲ್ಲಿ ಬಿಡುಗಡೆಗೊಳಿಸಲಾಯಿತು. ಕ್ಷೇತ್ರದ ಖಜಾಂಚಿ, ಬೆಳದಿಂಗಳು ಸೇವಾ ಟ್ರಸ್ಟ್ ಸ್ಥಾಪಕ ಪದ್ಮರಾಜ್ ಆರ್ ಪೋಸ್ಟರ್ ಅನ್ನ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ಸಮಾಜಮುಖಿ ಚಟುವಟಿಕೆಗಳಲ್ಲಿ ಶಿಸ್ತಿನಿಂದ ತೊಡಗಿಸಿಕೊಂಡಿರುವ ಯುವಕರ ತಂಡವಾಗಿ ಸಾಯಿ ಪರಿವಾರ್ ಟ್ರಸ್ಟ್ ಸದಾ ಜನಮನ್ನಣೆಗೆ ಪಾತ್ರವಾಗಿದೆ. ಕಷ್ಟದಲ್ಲಿರುವವರಿಗೆ ನೆರವು ನೀಡುವುದೇ ದೇವರ ಸೇವೆ ಎಂಬ ಧ್ಯೇಯದೊಂದಿಗೆ ಸಾಯಿ ಪರಿವಾರ್ ಟ್ರಸ್ಟ್ ತನ್ನ ಪಯಣವನ್ನ ಮುಂದುವರಿಸ್ತಾ ಇದೆ ಎಂದರು.
ಒಂಜಿ ಸಮಾಜಮುಖಿ ಬೇಲೆ ಮಲ್ತೊಂತಿನ ಒಂಜಿ ಶಿಸ್ತುದ ಯುವಕರ್ನ ತಂಡ ಸಾಯಿ ಪರಿವಾರ ಟ್ರಸ್ಟ್ ಪನ್ಪುನೇನು ಆರಂಭ ಮಲ್ತೇರು. ಚಂದ್ರ ಸಣ್ಣೆಲ್ಲ ನೆತ್ತ ಒಂಜಿ ಬೆನ್ನೆಲುಬಾದ್ ಉಂತಿತ್ತೇರು. ಈ ಟ್ರಸ್ಟ್ ಹಿಡ್ದು ಬೊಕ್ಕ ಬಹುಶಃ ಕೊರೋನಾದ ಸಮಯ ಆವಡ್, ಬೇತೆ ಬೇತೆ ಸಮಯಡು ಏಪಲ ಖಾಲಿ ಒಂಜಿ ಸಂಸ್ಥೆ ಅಂದ್ ಬಂದು ಮಲ್ಪಂದೆ ಅವೆಟ್ಟೆ ಸಂಸ್ಥೆದ ಒಟ್ಟುಗು ಇನಿ ಶೈಕ್ಷಣಿಕವಾದ ಅಥವಾ ಸಮಾಜಮುಖಿ ಬೇಲೆಲ್ಲೇನೆ ಅವು ಕ್ರೀಡೆ ಆದುಪ್ಪಡೆ, ಅನಾರೋಗ್ಯ ಇತ್ತಿನಗ್ಲೆಗ್ ಸಹಾಯ ಮಲ್ಪುನಂಚಿನ ಒಂದು ಪೂರ ಎಡೆಡ್ಡೆ ಬೇಲೆನು ಆ ದೇವೆರ್ನ ಒಂಜಿ ಅನುಗ್ರಹ ಪೊರ್ಲುಡು ಮಲ್ಪದು ಇನಿ ಜನಮನ್ನಣೆ ಮಲ್ತಿನಂಚಿನ ಒಂಜಿ ಸಂಸ್ಥೆ. ಅರ್ಹವಾದೇ ಕರಿನ ಸರ್ತಿ ರಾಜ್ಯೋತ್ಸವ ಪ್ರಶಸ್ತಿಲ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗಳ ಭಾಜನರಾತಿನಂಚಿನ ಒಂಜಿ ಪೊರ್ಲುದ ಸಂಸ್ಥೆ. ಇನಿ ನಮ್ಮ ನಾಡುಡು ವಿಶೇಷವಾದ ದಸರಾ ಪಂಡಂಡ ಇನಿ ಮಾತಾ ಊರು ನಮ್ಮ ತೂಪ, ಇಡೀ ಕರ್ನಾಟಕಡೆ ಒಂಜಿ ದಸರಾದ ಸಂಭ್ರಮಡು ನಮ್ಮ ಉಲ್ಲ. ಇನಿ ಮೈಸೂರು ದಸರಾ ಬುಂಡ ನಮ್ಮ ಮಂಗಳೂರು ದಸರಲ ಆತೇ ಪ್ರಾಮುಖ್ಯತೆ ಪಡೆದು ಇನಿ ವಿಶ್ವವಿಖ್ಯಾತ ಆತಿನಂಚಿನ ಈ ನಮ್ಮ ಕ್ಷೇತ್ರದ ಆಡಳಿತ ಸಮಿತಿ ಒಟ್ಟುಗು, ಈ ಉತ್ಸವ ಸಮಿತಿ ಒಟ್ಟುಗು ಏಪಲ ಕೈ ಜೋಡಣೆ ಮಲ್ತೊಂದು ಪೂರೆಟ್ಲ ಸಹಕಾರ ಕೊರೊಂದು ಪುನಃ ನಮ್ಮ ಸಾಯಿ ಪರಿವಾರ ಟ್ರಸ್ಟ್ ದಗಲು ಈ ಬಾರಿ ದಸರಾದ ಒಟ್ಟುಗು ಒಂಜಿ ಜೋಕ್ಲೆಗ್ ಬೋಡಾದ್ ಮುದ್ದು ಮಕ್ಕಳ ಅಂದದ ಶಾರದೆ ಫೋಟೋ ಸ್ಪರ್ಧೆ 2025 ಪನ್ಪುನ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಲ್ತಿದ್ದೇವೆ. ಖಂಡಿತವಾದ್ಲ ಎಡ್ಡೆ ವಿಚಾರ. ಇನಿ ಮುದ್ದು ಕೃಷ್ಣ ಸ್ಪರ್ಧೆ, ಅಂಚನೆ ಬೇತೆ ಬೇತೆ ಸ್ಪರ್ಧೆలు ನಡತೊಂದಿತ್ತು. ಮುದ್ದು ಶಾರದೆ ಸ್ಪರ್ಧೆ ಕರಿನ ವರ್ಷ ನಮ್ಮ ಕ್ಷೇತ್ರೋಡೆ ಆರಂಭ ಮಲ್ತ. ಈ ಸತಿ ಒಂಜಿ ರಡ್ಡು ಮೂಜಿ ಕೊಡ್ಡು ಈ ಮುದ್ದು ಶಾರದೆ ಸ್ಪರ್ಧೆಲು ಆವೊಂದುಲ್ಲ. ಅಣ್ಣ ನೆಕ್ ಭಿನ್ನವಾದ ಇನಿ ನಮ್ಮ ಸಾಯಿ ಪರಿವಾರ ಟ್ರಸ್ಟ್ ದಗುಲು ಈ ಮುದ್ದು ಶಾರದೆದ ಜೋಕುಲ್ನ ಆ ಶಾರದೆದ ವೇಷ ಒಂದಿನ ಪಾಡದ ಅಲಂಕಾರ ಆಯ್ನೇನೆ ಆಗಲ್ಲ ಫೋಟೋನು ಕಡಪುಡ್ನ ಐತ ಒಂಜಿ ಸ್ಪರ್ಧೆ ಐತ ಏರೇನ ಅಂದದ ಮಕ್ಕಳನ್ನು ಒಂಜಿ ಸ್ಪರ್ಧೆ ದೀತೀರ, ಅಂದದ ಮಕ್ಕಳ ಮುದ್ದು ಮಕ್ಕಳ ಅಂದದ ಶಾರದೆ ಎಂದ್. ಸುಮಾರು ಎಲ್ಲಂಜಿ ಇನಿಡ್ದು ಬೊಕ್ಕ ಈ ಒಂದೇನೆ ಓಪನ್ ಟು ಆಲ್ ಅಂದ್ ಪಂದ್ ರಿಜಿಸ್ಟ್ರೇಷನ್ ಓಪನ್ ದೀತೇರು. 5ನೇ ತಾರೀಕು ಮುಟ್ಟ ಒಂದೇನೆ ಕಡಪವರೆ ಮಾತೆರೆಗಳ ಅವಕಾಶలు ಉಲ್ಲ. ನೆಟ್ಟು ಮಾತೆರ್ಲ ಒಂಜಿ ಭಕ್ತಿ ಪ್ರಧಾನವಾದ ಇನಿ ನಂಗೆ ಮಾತೆರೆಗಳ ಗೊತ್ತುಂಡು. ಏತೋ ಅಪ್ಪನಗ್ಲೆಗ್ ನಮ್ಮ ಜೋಕ್ಲೆಗ್ ಒಂಜಿ ಶಾರದನ ವೇಷ ಪಾಡೋಡು, ಆ ವೇಷ ಪಾಡ್ದು ಎಂಕ್ಲೆಗ್ ತೂವೊಡು ಪನ್ಪುನಂಚಿನ ಒಂಜಿ ಆಸೆ ಬೊಕ್ಕ ಭಾವನಾತ್ಮಕವಾದ ಅಗಲು ಧಾರ್ಮಿಕ ಕತೆ ತೊಡಗೊಂದು ನನ್ಪುನಂಚಿನ ಒಂಜಿ ಸಂಸ ಉಂದುಲ ಅಂದೆ ಪರ್ಬಲ ಅಂದೆ. ಅಂಚಾದ ಪುನಗ ಒಂಜಿ ಎಡ್ಡೆ ಸ್ಪರ್ಧೆನೆ ಈ ಸರ್ತಿ ನಿಗುಲು ಮಲ್ತದಾರೆ. ಖಂಡಿತವಾದ್ಲ ನೆಕ್ ಕುದ್ರೋಳಿ ಗೋಕರ್ಣನಾಥ ದೇವೇರು, ಅಂಚನೆ ಪರಿವಾರ ದೇವೇರು, ಅಂಚನೆ ಶಾರದಾ ಮಾತೆ ನವದುರ್ಗೆರ್ಲೆನ, ಅಂಚನೆ ಸಾಯಿಬಾಬಾ ದೇವರನ್ನ ಖಂಡಿತವಾದ್ಲ ಅನುಗ್ರಹ ಉಪ್ಪು ಉಂಡು. ಒಂದೇನು ಎಡ್ಡೆ ರೀತಿಡೆ ನಿಗುಲು ಎನ್ನಿ ನಡೆದಲ ಪೊರ್ಲುದ ರೀತಿಡೆ ಒಂದು ಆದ್ ಬರ್ಪಿ ಸರ್ತಿ ಈ ಕ್ಷೇತ್ರದ ಒಟ್ಟಿಗೆ ನಮ್ಮ ನನಾತ ಸ್ಪರ್ಧೆಲೇನು ಈ ಸರ್ತಿ ಮಂಗಳೂರು ದಸರಾ ಪಂಡ ನಂಗೆ ಮಾತ್ರೆಗಳ ಹೆಮ್ಮೆ ಆವೋಡು. ಖಾಲಿ ಧಾರ್ಮಿಕತೆಗೆ ಮಾತ್ರ ಸೀಮಿತವಾದಿಪ್ಪಂದೆ ಕಲೆ, ಸಾಹಿತ್ಯ, ಕ್ರೀಡೆಲ್ಲ ಇನ್ವಾಲ್ವ್ ಮಲ್ತದೆ. ಇನಿ ಮೈಸೂರುಡು ವಾ ದಸರಾ ಮಟ್ಟ ದಸರಾ ಆವೊಂದಿತ್ತಂದ್ರೆ ಅವು ಸರಕಾರದ ಆಪುನ ಅಂಡ ಒಂದು ನಮ್ಮ ಮಾತೆರ್ಲ ಭಕ್ತೆರ್ನಗಳು ಸೇರ್ದು ಮಲ್ಪುನಂಚಿನ ದಸರಾ ಒಂದು ಅವೇ ಆ ಮಟ್ಟೊಡೆ ಇನಿ ಆಪುಣ ಒಂದು ಪಂಡ್ರೆ. ಇನಿ ಬಹುಭಾಷೆ ಕವಿಗೋಷ್ಠಿಲುಲ್ಲ, ನಮ್ಮ ಮ್ಯಾರಥಾನ್ ಉಂಡು, ದೇಹರ್ದಾಡಿಯ ಸ್ಪರ್ಧೆಲುಲ್ಲ, ಚಿತ್ರಕಲೆ ಸ್ಪರ್ಧೆ ಉಂಡು, ಕವನ ಸ್ಪರ್ಧೆಲುಲ್ಲ. ಅಸಾಮಾನ್ಯ ಸ್ತ್ರೀಯಿಂದ ವಿಶೇಷವಾದ ಒರ್ಮ ನವರಾತ್ರದ ಒರ್ಮ ದಿನೊಟ್ಟು ಒರ್ಮ ಮಹಿಳೆಯರೇನು ಖಂಡಿತವಾದ್ಲಾಗಲು ರಾಜ್ಯೋತ್ಸವ ಪ್ರಶಸ್ತಿಗೆ ಅರ್ಹರಾದ ನಂಚಿನಗಳು ಅಣ್ಣ ಮಾತ್ರೆಗಳು ಆ ಪ್ರಶಸ್ತಿ ತಿಕ್ಕುಜಿ. ಅಂಚಿನ ಎಲೆಮರೆಯ ಕಾಯಿಗಳೊಂದು ಉಪ್ಪುನಂಚಿನಗಳೇನು ನಮ್ಮ ಗುರುತ್ಸವನಂಚಿನ ಒರ್ಮ ಮಹಿಳೆಯರನ್ನು ಈ ಸಮಯ ಮಲ್ತೊಂದಿಲ್ಲ. ಒಂದು ಪೂರ ನಿಗಲ ಮಾತ್ರ ಸಹಕಾರಡು ಅಪ್ಪನಂಚಿನ ಕಾರ್ಯಕ್ರಮಲು ಬರ್ಪಿನ ಸರ್ತಿದ ಬೊಕ್ಕ ನಮ್ಮ ಒಟ್ಟಾದ ನನಾತ ಕಾರ್ಯಕ್ರಮನ ಜೋಡಣೆ ಮಲ್ತೊಂದು ಪೋಯಿ ಖಂಡಿತ ನಂಗೆ ಆ ದೇವರನ ಅನುಗ್ರಹ ಉಂಡು ಒಂದು ಪಂಡ ನಮ್ಮ ನಂಗೆ ಗೊತ್ತುಂಡು. ಆ ಅನುಗ್ರಹ ನಮ್ಮ ಏಪಲ ಉಪ್ಪುಂಡು. ನಿಗಲ್ನ ಸಾಯಿ ಪರಿವಾರ ಟ್ರಸ್ಟ್ದ ನಿಗಲ್ನ ಅಂದ್ ಪನ್ಪುಜಿ ನಮ್ಮ ಈ ಟ್ರಸ್ಟ್ಲ ಖಂಡಿತವಾದ್ಲ ದೇವರನ ಬೇಲೆ ನಿಗುಲು ಮಲ್ತೊಂದುಲ್ಲಾರು. ಫೋಟೋ ಸ್ಪರ್ಧೆಗೆ ಮಾತ್ರ ಸೀಮಿತ ಅತ್ತು ನಿಗುಲು ಬೇತೆ ಬೇತೆ ಸಮಾಜಮುಖಿ ದೇವರನ ಬೇಲೆ ದಾದಾ ಕೆಂಡ ಕಷ್ಟಡು ಉಪ್ಪುನಗಲ್ನ ಅಗಲ್ನ ಸಹಾಯಕ ಮಲ್ಪುನನೇ ಅವೇ ದೇವೆರ್ನ ಬೇಲೆ. ಐಟ್ ಮಲ್ಲ ದೇವೆರ್ನ ಸೇವೆ ಇಜ್ಜಿ ಇಂದ್. ಆ ಬೆಲೆ ನಿಕುಲು ಮಲ್ತೊಂದುಲ್ಲೆರ್. ಖಂಡಿತವಾದ್ಲ ನಿಕ್ಲೆಗ್ ದೇವೆರ್ನ ಅನುಗ್ರಹ ನಂಕ್ ಮಾತ್ರಗಳ ನನಾತ್ ಉಂಡು ಪಂಡೊಂದು ಈ ಒಂಜಿ ಸ್ಪರ್ಧೆಲ ನಿಕುಲು ಎನ್ನಿ ದಿನಡ್ಲ ಯಶಸ್ವಿ ಆವಡಂದು ಪಂದ್ ಯಾನ್ ಶುಭ ಹಾರೈಸೊಂದುಲ್ಲೆ. ಧನ್ಯವಾದಗಳು.
ಇನ್ನು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಸಾಯಿ ಪರಿವಾರ್ ಟ್ರಸ್ಟ್ ಮಾರ್ಗದರ್ಶಕ ಉದ್ಯಮಿ ಚಂದ್ರಹಾಸ್ ಪಂಡಿತ್ ಹೌಸು ಮಾತನಾಡಿ,
ದಸರಾದ ಈ ಸುಸಂದರ್ಭಡ್ ಸಾಯಿ ಪರಿವಾರ ಟ್ರಸ್ಟ್ ರಿಜಿಸ್ಟರ್ಡ್ ಉಳ್ಳಾಲ ಒಂದು ವಿಶಿಷ್ಟ ಸೇವೆಗಿಂದೇ ಒಂಜಿ ಪರಿಚಿತವಾಯಿನಂಚಿನ ಸಂಸ್ಥೆ ಅಂತ ಪಂಡ್ರೆ ಯಾನ್ ಬಾರಿ ಹೆಮ್ಮೆ ಪಡಪೆ. ದಾಯೆಂದ ಕೇಂಡ ಕರಿನ 7-8 ವರ್ಷದ ದುಂಬು ಸಮಾಜದ ಕಷ್ಟ ಅಂತೂದು ಕೊರೋನಾದಂಚಿನ ಸಂದರ್ಭಡ್ ಮನ ಕರಗದು ಜನಕಲ್ನ ಸೇವೆ ಮನ್ಪುನ ಮೂಲಕವಾದ ಇನಿ ಸಾಯಿ ಪರಿವಾರ ಪನ್ಪುನ ಸಂಸ್ಥೆ ಪುಟ್ಟುದು. ಕೇವಲ ಸಮಾಜ ಸೇವೆ ಒಂಜಿ ಅತ್ತಂದೆ ಸಾಂಸ್ಕೃತಿಕವಾಯಿನಂಚಿನ, ಶೈಕ್ಷಣಿಕವಾಯಿನಂಚಿನ, ಸಾಮಾಜಿಕವಾಯಿನಂಚಿನ ಕೆಲಸ ಕಾರ್ಯಕ್ಕೆ ವರ್ಷ ವರ್ಷಕ್ಕೆ ಮೂಜಿ ಮೂಜಿ ನಾಲ್ ನಾಲ್ ಕಾರ್ಯಕ್ರಮನ ಕೊರೊಂದು ಐತ ಒಟ್ಟಿಗೆ ಜನಮನ್ನಣೆ ಪಡೆಯೊಂದು ಬತ್ತಿನಂಚಿನ ಸಂಸ್ಥೆ ಒಂದು ಕೇಂಡ ಅವು ಸಾಯಿ ಪರಿವಾರ್ ಟ್ರಸ್ಟ್ ಪಂಡ್ರೆ ಬಾರಿ ಹೆಮ್ಮೆ ಆಪುಂಡು ಬಂದಲೆ. ಅಂಚನೆ ಐತ ವಿಶಿಷ್ಟವಾದ ಕಾರ್ಯಕ್ರಮ ಈ ಸರ್ತಿ ದಾದಂದು ಕೇಂದ್ರ ದಕ್ಷಿಣ ಕನ್ನಡ ಜಿಲ್ಲೆದ ಅತ್ಯಂತ ಬಾರಿ ಹೆಮ್ಮೆದ ಪೆರುಮೆದ ಒಂಜಿ ಗೋಕರ್ಣನಾಥ ಕ್ಷೇತ್ರದ ಆ ದಸರಾ ಮಹೋತ್ಸವ ಮಂಗಳೂರು ದಸರಾ ಪನ್ಪಿನ ಪುದರಡಿ ಇನಿ ವಿಶ್ವವ್ಯಾಪಿಯಾದ ಇನಿ ಪ್ರಚಾರನ ಪಡೆಯೊಂದು ಬತ್ತದು. ಕರ್ನಾಟಕಡೆ ಎರಡನೇ ಸ್ಥಾನ ಪಡೆಯನಂಚಿನ ಈ ದಸರಾ ಮಹೋತ್ಸವ ದುಂಬ ದಿನಕ್ಲೆಡ್ ಪ್ರಥಮ ಸ್ಥಾನ ಪೋಪುನಂಚಿನ ಸಂದರ್ಭಲ ಬಾರಿ ಎಡ್ಡೆ ಜೋರುಡು ಮಾತೆರ್ನ ಸಹಕಾರ ಆಪುನಂಚಿನ ದುಂಬು ದಿನಕ್ಲೆ ಆಯರ ಬಾರಿ ಅವಕಾಶಲುಂಡು. ಖಂಡಿತವಾದ್ಲ ಈ ಅವಕಾಶ ನಮ್ಮ ಈ ದಸರಾಗೆ ತಿಕ್ಕಡ ಬೊಮ್ಮನ ಆಶಯದೊಟ್ಟಿಗೆನೆ ಇನಿ ವಿಶೇಷವಾದ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಲ್ತಿನಂಚಿನ ಸಾಯಿ ಪರಿವಾರ ಟ್ರಸ್ಟ್ ಎಂಜಿನಂದಕ್ಕೆ ನಮ್ಮ ಮುದ್ದು ಮಕ್ಕಳ ಅಂದದ ಶಾರದೆ. ನಂಗೆ ಗೊತ್ತುಂಡು ಇನಿ ಅಪ್ಪೆಲ್ಲು ತನ್ನ ಜೋಕ್ಲೆನ ಮುದ್ದು ಕೃಷ್ಣ ಸ್ಪರ್ಧೆ ಉಪ್ಪು ಅತನ ಬೇತೆ ಬೇತೆ ವೇಷ ಸ್ಪರ್ಧೆ ಪೈಕಿ ಏತ್ ಕಾಂಡೇಡ್ದು ಬಯ್ಯ ಮುಟ್ಟ ತನ್ನ ಶ್ರಮನು ಪಾರ್ದು ಆ ಬಾಲ್ಯದ ಪೊರ್ಲುನು ದೇವರನ ರೂಪನ ಆ ಬಾಲ್ಯದ ತೂವೊಡು ಪನ್ಪಿನ ಒಂಜಿ ಆ ಕಾರಣಕ್ಕೋಸ್ಕರವಾದ ತನ್ನ ಇಡೀ ಒಂಜಿ ವಾರನ ಒಂಜಿ ತಿಂಗೊಲು ಆಯ್ತ ಪಿರೋಡ್ ಆಯ್ತ ಆ ಶ್ರಮನು ವಹಿಸಿದು ಕೊನೆಗಾನಗ ಆ ಸ್ಪರ್ಧೆಡ್ ಭಾಗವಹಿಸಿದಾನಗ ಆಪುನಂಚಿನ ಸಂತೋಷ ಆತಿತ್ತತ್ತು. ಅವೇ ಒಂಜಿ ಅಂದದ ಶಾರದೆ ಪನ್ಪಿನಂಚಿನ ಪಂಡ ಬಾರಿ ಪೊರ್ಲು. ಶಾರದೆ ಪನ್ಪಿನನೇ ಪೊರ್ಲುಗೋ ಒಂಜಿ ಪುದರ್ ಶಾರದೆ. ಅಲ್ಲಿ ಇಂಚ ವಿದ್ಯೆದ ಅಧಿದೇವತೆನೆ ಅಂಚೆನೆ ಪೊರ್ಲುಗುಲ ಅಲ್ಲಿ ಅಧಿದೇವತೆ. ಅಂಚಾದ ಆ ಶಾರದೆನ ಪ್ರತಿರೂಪವಾದ ತನ್ನ ಜೋಕ್ಲೆನ್ ತೂಪುನಂಚಿನ ಸೌಭಾಗ್ಯ ಪಂಡದು ಇನಿ ಮಸ್ತ್ ಜನ ಅಪ್ಪೆಲ್ಲು ಜೋಕ್ಲೆಗ್ ಶಾರದೆನ ವೇಷ ಪಾಡ್ಪದ್ ಸಂತೋಷ ಪಡೆಪೆರ್ ಬಂದಲೆ. ಆಂಡ ಅವೇನು ಅಡೆಗೆ ಬುಡಿಯರ ಬಲ್ಲಿ ಅವೇನು ನನಾತ್ ದುಂಬು ಒಂಜಿ ಪಜ್ಜೆ ದುಂಬು ಕೊನೊದು ಐನ್ ಒರಿಪಾಡುವಮ್ನ ಕಾರಣಕ್ಕೋಸ್ಕರ ಇನಿ ಸಾಯಿ ಪರಿವಾರ ಟ್ರಸ್ಟ್ ಅಂದದ ಮುದ್ದು ಮಕ್ಕಳ ಅಂದದ ಶಾರದೆ ಪನ್ಪುನ ಒಂಜಿ ಫೋಟೋ ಸ್ಪರ್ಧೆಯನ್ನು ದೀವೊಂದುಂಡು. ನಿಕುಲು ಮಾತೆರ್ಲ ಈ ಈ ಏರ್ ಮಾತ ಜೋಕ್ಲೆನ್ ಆ ಶಾರದೆನ ವೇಷ ಪಾಡ್ಪವರು ಅವಿನ ಅಡೆಗೆ ಬುಡಂದೆ ಐತ ಒಂಜಿ ಎಡ್ಡೆ ರೀತಿದ ಒಂಜಿ ಭಂಗಿನ ಉಂತಾದ್ ಒಂಜಿ ಸ್ಪರ್ಧೆಗೆ ಒಂಜಿ ಫೋಟೋ ದೆತ್ತದು ಈ ಈ ನೆಟ್ ಕೊರ್ತಿನಂಚಿನ ನಂಬರ್ ಕಡಪಡಿ ಅಂದಾಂಡ ಖಂಡಿತವಾದ್ಲ ಐನ್ ನಮ್ಮ ಸಾಯಿ ಪರಿವಾರ ಟ್ರಸ್ಟ್ದ ಆಯ್ತಾ ಏರು ಮೇಲ್ವಿಚಾರಕರುಲ್ಲೆರ್ ಐಕ್ ಸಂಬಂಧಪಟ್ಟಿನ ಆಯ್ತಾ ಅನುಭವಿ ತಂತ್ರಜ್ಞಾನದ ಮೂಲಕವಾದ ಆ ಸ್ಪರ್ಧೆ ಆಯ್ಕೆ ಮಲ್ತದ್ದು ಆಯ್ಕೆ ಪ್ರಥಮ ಸ್ಥಾನವಾದ ಚಿನ್ನದ ನಾಣ್ಯ ಬೊಕ್ಕ ಫಲಕ ಬೊಕ್ಕ ಪ್ರಮಾಣ ಪತ್ರ, ದ್ವಿತೀಯವಾದ ನಗದು ಬೊಕ್ಕ ಫಲಕ ಬೊಕ್ಕ ಪ್ರಮಾಣ ಪತ್ರ, ತೃತೀಯವಾದ ನಗದು ಬೊಕ್ಕ ಪ್ರಮಾಣ ಪತ್ರ. ಅದೇನು ಕೊರ್ಪುನಂಚಿನ ಪ್ರಯತ್ನ ಸಾಯಿ ಪರಿವಾರ್ ಟ್ರಸ್ಟ್ ಆತಂದು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ತಂದೆ ಕರ್ನಾಟಕ ರಾಜ್ಯಗಳ ಮುಕ್ತ ಅವಕಾಶ ಉಂಟು. ಕೇರಳದ ಕಾಸರಗೋಡದಕ್ಲೆಗೆಲ್ಲ ನೆಟ್ಟು ಮುಕ್ತ ಅವಕಾಶ ಉಂಟು. ಏರ್ಪೋರ್ಟ್ನಲ್ಲಿ ನೆಟ್ಟು ಭಾಗವಹಿಸುವರಿ. ಆಂಡ ಒವ್ವೇ ರೀತಿಡ್ಲ ಒವ್ವೇ ಫೋಟೋಕ್ಕೂ ಒವ್ವೇ ರೀತಿಯ ಭಂಗಿಗೆ ಆ ದೈವರ್ನ ಒವ್ವೇ ಒಂಜಿ ತೊಂದರೆ ಆವಂಜಿನ ರೀತಿದಂಚಿನ ಎಡ್ಡೆ ರೀತಿಯ ಭಂಗಿನ ಕಡಪಡು ಫೋಟೋ ಸ್ಪರ್ಧೆಡ್ ಭಾಗವಹಿಸಿದ ನೆಟ್ಟು ಪ್ರಶಸ್ತಿ ವಿಜೇತರಾಲೆ. ಅವತ್ತದ ಭಾಗವಹಿಸಿನಕ್ಲು ಮಾತೆರ್ಲ ನೆಟ್ಟು ಅರ್ಹೆರೆ. ಏರ್ಲೈಟ್ದಲ್ಲ ಹೆಚ್ಚು ಕಡಿಮೆ ಜಾಂಡ ಆ ಫೋಟೋಗು ಮಾತ್ರ ಸ್ಪರ್ಧೆಗೆ ಮಾತ್ರ ಒಂಜಿ ಕಾರಣ ಮಲ್ತ ತಂದೆ ಇದು ಮಾತ್ರ ಒಂಜಿ ಸ್ಫೂರ್ತಿ ಕೊರಡು ಬೊಮ್ಮನ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮನ ಆಯೋಜನೆ ಮಲ್ತ. ಆಯೋಜನೆ ಮಲ್ತಿನಂಚಿನ ಮಾತ ನಮ್ಮ ಸೇವಕರಿಗೆ ವಿಶೇಷವಾದ ಧನ್ಯವಾದಗಳು.
ಕ್ಷೇತ್ರದ ಆರಾಧ್ಯ ಮೂರ್ತಿಯಾಯಿನಂಚಿನ ಗೋಕರ್ಣನಾಥೇಶ್ವರನ ಪಾದಾರವಿಂದಗ್ ಅಡ್ಡ ಬರೊಂದು ಅಂಚನೆ ಈ ಸಾನ್ನಿಧ್ಯ ನೆಲಯನಂಚಿನ ಮಾತ ಪರಿವಾರ ಶಕ್ತಿನಲ ಪಾದಗ ಅಡ್ಡ ಬರೊಂದು ಇನಿ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ವೈನಂಚನ ಸಾಯಿ ಪರಿವಾರ್ ಟ್ರಸ್ಟ್ ತೊಕ್ಕೊಡ್ದ ಸೇವೆದ ಮೂಲಕನೇ ಸಮಾಜದ ಒಂಜಿ ಬೊಲ್ಪುಗು ಬತ್ತನಂಚಿನ ಸಂಸ್ಥೆ ಸಾಯಿ ಪರಿವಾರ್ ಟ್ರಸ್ಟ್. ಈ ಒಂಜಿ ಕಾರ್ಯಕ್ರಮ ನಿತ್ಯ ನಿರಂತರವಾದ 500ನೇ ಸೇವಾ ಯೋಜನೆ ಆದ ಎಂಕಲು ಈ ವರ್ಷ ಒಂಜಿ ಮಂಗಳೂರು ದಸರಾದ ಪೊರ್ಲು ಇಡೀ ನಾಡೊರ್ಮೆಲ ಜಗತ್ತೊರ್ಮೆಲ ಪ್ರಖ್ಯಾತಿ ಪಡೆನಂಚಿನ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ಆಶ್ರಯ ನಡಪುನಂಚಿನ ಮಂಗಳೂರು ದಸರಾ. ಈ ಒಂಜಿ ಮಂಗಳೂರು ದಸರಾದ ಕಾರ್ಯಕ್ರಮದ ಸಾಯಿ ಪರಿವಾರಲ ಒಂಜಿ ಸೇವೆ ಸಂದಾವಡು ಪನ್ಪ ನೆಲೆಗಟ್ಟಿಡು ಇನಿ ವಿಶೇಷವಾಯಿನಂಚಿನ ತುಳುನಾಡಿನ ಸುರುತ ಪಂಡ ದಯಪಂಡ ಮುದ್ದು ಕೃಷ್ಣ ವೇಷನ ಮಾತೆರ್ಲ ಜೋಕ್ಲೆಗ್ಲ ಅಪ್ಪೆಲ್ಲು ಪಾಡುವೆರು, ಇಲ್ಲೆಲ್ಲ ಪಾಡುವೆರು, ಸ್ಪರ್ಧೆಗೆ ಪೂರ ಅಷ್ಟಮಿ ದಪ್ಪ ಪಾಡುವೆರು. ಅಂಡ ಶಾರದೆ ಪನ್ಪುನಂಚಿನ ಒಂಜಿ ವೇಷ ಪೊಣ್ಣು ಜೋಕ್ಲೆಗ್ ಶಾರದನ ವೇಷ ಪಾರ್ದಲ ಒಂಜಿ ದೇವಿಗೆ ಅಪ್ಪೆಗೆ ಋಣನ ಸಂದಾವಡು ಪನ್ಪುನ ಒಂಜಿ ಆಸೆ ಆಕಾಂಕ್ಷೆಲು ಅಪ್ಪೆಲ್ಲನ ಮಿತ್ತುಪ್ಪುಂಡು. ಆ ಒಂಜಿ ನೆಲೆಟ್ ನವರಾಜ ಶರನ್ನವರ ನವರಾತ್ರಿದ ಸಂದರ್ಭಡು ಮುದ್ದು ಶಾರದನ ಜೋಕ್ಲೆಗ್ ಶಾರದನ ವೇಷ ಪಾರ್ದು ಒಂಜಿ ಅಕ್ಲೆನ ಒಂಜಿ ಪೊರ್ಲುನು ತೂಪುನಂಚಿನ ಒಂಜಿ ಸೌಭಾಗ್ಯ ಎಲ್ಲ ಉಪ್ಪುಂಡು. ಆ ಸೌಭಾಗ್ಯ ಊರೊರ್ಮೆಲ ತಿಕ್ಕೋಡು ಪನ್ಪು ನೆಲೆಗಟ್ಟೆ ಸಾಯಿ ಪರಿವಾರ ಟ್ರಸ್ಟ್ ಅಕಲ್ನಕಲ್ನ ಜೋಕುಲ ಇಲ್ಲ ಪಾಡ್ನಂಚಿನ ಜೋಕುಲೆ ಪಾಡ್ನಂಚಿನ ಮುದ್ದು ಶಾರದದ ವೇಷನ್ ಎಂಕ್ಲೆ ಕಡಪೂರ್ಣ ಮೂಲಕ ಸಾಯಿ ಪರಿವಾರ ಟ್ರಸ್ಟ್ ಕಡಪೂರ್ಣ ಮೂಲಕ ಆ ಒಂಜಿ ಸ್ಪರ್ಧೆದ ರೂಪಡ್ ಮುದ್ದು ಮಕ್ಕಳ ಅಂದದ ಶಾರದೆ ಪನ್ಪುನಂಚಿನ 2025 ಪನ್ಪುನಂಚಿನ ಮಂಗಳೂರು ದಸರಾದ ಕಾರ್ಯಕ್ರಮದ ನಿಮಿತ್ತ ಫೋಟೋ ಸ್ಪರ್ಧೆಯನ್ನು ಒಂಜಿ ಏರ್ಪಾಡು ಮಲ್ತದ.
ಕಾರ್ಯಕ್ರಮದಲ್ಲಿ ಸಾಯಿ ಪರಿವಾರ್ ಟ್ರಸ್ಟ್ ಸ್ಥಾಪಕ ಸದಸ್ಯರುಗಳಾದ ಪುರುಷೋತ್ತಮ್ ಕಲ್ಲಾಪು, ಪ್ರವೀಣ್ ಎಸ್ ಕುಂಪಲ ಸೇರಿದಂತೆ ಟ್ರಸ್ಟ್ ಸೇವಕರು ಭಾಗಿಯಾಗಿದ್ರು. ಇನ್ನು ಶರನ್ನವರಾತ್ರಿ ಸಂದರ್ಭದಲ್ಲಿ ಮಕ್ಕಳಿಗೆ ವಯೋಮಿತಿ ಇಲ್ಲ, ಶಾರದೆಯ ವೇಷವನ್ನು ತೊಡಿಸಿ ತೆಗೆದಂತಹ ಫೋಟೋಗಳನ್ನ ಸ್ಪರ್ಧೆಗೆ ಕಳುಹಿಸಬಹುದು. ಪ್ರತಿ ಸ್ಪರ್ಧಾರ್ಥಿಗಳು ಶಾರದೆ ವೇಷದ ಎರಡು ಭಂಗಿಯ ಅಡ್ಡ ಹಾಗೂ ಉದ್ದ ಸೈಜ್ ಫೋಟೋಗಳನ್ನು ಡಾಕ್ಯುಮೆಂಟ್ ರೂಪದಲ್ಲಿ ವ್ಯಾಟ್ಸ್‌ಆಪ್ ಮೂಲಕ ಕಳುಹಿಸಬೇಕಾಗಿದೆ. ಫೋಟೋ ಈ ವರ್ಷದ್ದೇ ಆಗಿರಬೇಕು. ಇನ್ನು ಪ್ರಥಮ ಬಹುಮಾನ ಚಿನ್ನದ ನಾಣ್ಯ, ಫಲಕ ಹಾಗೂ ಪ್ರಮಾಣ ಪತ್ರ, ದ್ವಿತೀಯ ಬಹುಮಾನ ನಗದು, ಫಲಕ ಹಾಗೂ ಪ್ರಮಾಣ ಪತ್ರ, ತೃತೀಯ ಬಹುಮಾನ ನಗದು, ಫಲಕ ಹಾಗೂ ಪ್ರಮಾಣ ಪತ್ರ. ಭಾಗವಹಿಸುವ ಎಲ್ಲರಿಗೂ ಪ್ರಮಾಣ ಪತ್ರವನ್ನ ನೀಡಲಾಗ್ತದೆ. ಇನ್ನು ಫೋಟೋ ಕಳುಹಿಸಲು ಕೊನೆಯ ದಿನಾಂಕ ಅಕ್ಟೋಬರ್ 5 ಆಗಿರ್ತದೆ. ನೀವು ಸಂಪರ್ಕಿಸಬೇಕಾದಂತಹ ವ್ಯಾಟ್ಸ್‌ಆಪ್ ಸಂಖ್ಯೆ 9742100301. ಇಲ್ಲಿ ಹೆಸರು, ಊರು ಸೇರಿಸಿ ಕಳುಹಿಸಬೇಕು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನೀವು ಸಂಪರ್ಕ ಮಾಡಬೇಕಂತ ಹೇಳಿದ್ರೆ 9846822090 ಅಥವಾ 9341356516 ಅಥವಾ 9964280381 ಅನ್ನ ಸಂಪರ್ಕ ಮಾಡಬಹುದು. ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.